ಆಮೇಲೆ ರೈತರ ವಿಷಯ ಹೇಳ್ತಿರ್ತೀರ, ಕ್ಲೈಮ್ಯಾಕ್ಸ್ ಬಂದಾಗ ಜಾತಿ ವಿಷಯಕ್ಕೆ ಎಂಡ್ ಮಾಡ್ಕೊಳ್ತೀರ. ಅಲ್ಲಿ ನೀವು ಮೇನ್ ಫೋಕಸ್ ಮಾಡಿದ್ದು ರೈತರ ವಿಷಯನ ಅಥವಾ ಜಾತಿ ವಿಷಯನ ಕ್ಲೋಸ್ ಮಾಡಬೇಕು ಅಂತ ಮೊದಲು ಅನ್ಕೊಂಡಿದ್ದು?
ಸರ್, ಇದು ಸಿನಿಮಾ ಟೈಟಲ್ ನಾವೇನಂದ್ರೆ ಕಾಟೇರ ಅಂತ ಇಟ್ಟಿದ್ದು. ಅದ್ರ ರೀಸನ್ ಏನು ಅಂತಂದ್ರೆ, ಇದು ಆ ವ್ಯಕ್ತಿಯ ಜೀವನದಲ್ಲಿ ನಡೀತಾ ಇರುವಂತ ಕತೆ, ಅವನ ಸುತ್ತಲೂ ನಡೀತಾ ಇರುವಂತ ಕತೆ. ನಾವು ಫಸ್ಟ್ ಇಂದಾನು ಯಾವುದೇ ಟೈಮಲ್ಲೂ ಒಂದು ಆ, ಒಂದು ಒಂದೇನೋ ಲೆಕ್ಚರ್ ತರ ಮಾಡಬೇಕು, ಒಂದು ಡಾಕ್ಯುಮೆಂಟರಿ ತರ ಮಾಡಕ್ಕೆ ಹೋಗ್ಲಿಲ್ಲ ಸರ್. ಇದು ಆ ವ್ಯಕ್ತಿಯ ಜೀವನದಲ್ಲಿ ನಡೆಯುವಂತ ಕತೆ, ಅವನಿಗೆ ನಡೆದಂತ ಘಟನೆಗಳು, ಆ ಆ ಟೈಮಲ್ಲಿ ಇದ್ದಾಗ ಆದಂತ ರಿಯಲ್ ಘಟನೆಗಳು ಇವನ್ ಲೈಫಲ್ಲಿ ಕನೆಕ್ಟ್ ಆದಾಗ ಏನಾಗುತ್ತೆ ಅನ್ನೋದೇ ನನ್ಗೆ ಇದ್ದಿದ್ದ ಪಾಯಿಂಟ್. ಸೊ ಎಲ್ಲಾ ವಿಷಯಗಳನ್ನು ನಾವು ಕಂಕ್ಲೂಡ್ ಮಾಡಲೇಬೇಕು. ಈಗ ರೈತರದ್ದು ನೀವು ಅಲ್ಲಿಂದ ತೆಗೆದ್ರೆ ಕ್ಲೈಮ್ಯಾಕ್ಸ್ ಬರಕ್ಕಾಗಲ್ಲ. ಸೊ ಒಂದಕ್ಕೊಂದು ರಿಲೇಟೆಡ್, ಒಂದಕ್ಕೊಂದು ಇಂಟರ್ಲಿಂಕ್ಡ್ ಇದೆ. So everything, even the skeletons part ಆಗಿರ್ಬೋದು, ಅದು ಕೂಡ ಇಂಟರ್ ಅದ್ ಅದಾಗಿದ್ದಕ್ಕೆ ಇನ್ನೊಂದೇನೋ ಇವನ ಲೈಫ್ ಎಫೆಕ್ಟ್ ಆಗಿರುತ್ತೆ, ಅಲ್ಲಿಂದ ಅವ್ನು ಕ್ಲೈಮ್ಯಾಕ್ಸ್ ಲೀಡ್ ಬರುತ್ತೆ. ಸೊ ಎವ್ರಿಥಿಂಗ್ is interlink. ಹಾಗಾಗಿ ಅದು ಕನ್ಕ್ಲೂಷನ್ ನಮಗೆ ಓಕೆ, ಫೈನಲ್ ಫಿನಿಶಿಂಗ್ ಇದಾಗಬೇಕು ಅಂತಾನೆ ಇದ್ದಿದ್ದು.
ಇದು ಕಾಟೇರದ ಪ್ರೀಕ್ವಲ್ ಅಥವಾ ಸೀಕ್ವಲ್ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸರ್, ಯಾವತ್ತು ನಾವು ಆ ಥರದ್ದೇನು ಯೋಚನೆ ಮಾಡಿಲ್ಲ. ಆ, ಈ ಈ ಸ್ಕ್ರಿಪ್ಟ್ ಓನ್ಲಿ ಇಷ್ಟೇ ಅಂತಾನೆ ಯೋಚನೆ ಮಾಡಿದ್ದು. ಸೊ ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಇನ್ನು ಅದಕ್ಕಿಂತ ಬೆಟರ್ ಯಾವ್ದು ಸ್ಕ್ರಿಪ್ಟ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಸರ್. ನಾನು ಪ್ರೀಕ್ವಲ್ ಆಗಲಿ ಸೀಕ್ವಲ್ ಆಗಲಿ ಏನೋ ಆ ಥರದ್ದಿಲ್ಲ.